Akashvani. Karunaalu baa belake ಸರಣಿಯಲ್ಲಿ Dr. Gururaj Karjagi.
ಇಂದು ಪ್ರಪಂಚದಾದ್ಯಂತ ಒಬೆರಾಯ್ ಹೋಟೆಲ್ಸು ಬಹಳ ಪ್ರಸಿದ್ಧವಾದಂಥದ್ದು. ಒಬೆರಾಯ್ ಹೋಟೆಲ್ ಸಿಗುವಂಥ ಸೌಕರ್ಯಗಳು ಜಗತ್ತಿನ ಯಾವ ಅಂತಾರಾಷ್ಟ್ರೀಯ ಹೋಟೆಲ್ಗಳಿಗೂ ಕಮ್ಮಿ ಇಲ್ಲ. ಆದರೆ ಹೋಟೆಲ್ಗಳು ಹೇಗೆ ಸೃಷ್ಟಿಯಾದವು ಅನ್ನೋದು ಮಾತ್ರ ಅದ್ಭುತ ರೋಮಾಂಚಕವಾದಂಥ ಕಥೆ ಅದು. ರಾಯ್ ಬಹದ್ದೂರ್ ಮೋಹನ್ ಸಿಂಗ್ ಒಬೆರಾಯ್ ಈ ಪಾಕಿಸ್ತಾನದಲ್ಲಿರುವಂಥ ಪಂಜಾಬದ ಭಾಗದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಹುಟ್ಟಿದರು. ಅವರು ಆರು ತಿಂಗಳದವರಿದ್ದಾಗ ಅವ್ರ ತಂದೆ ಕಾಲ ಆದ್ರಂತೆ. ಬಡತನ ಬೆನ್ನು ಹತ್ತಿಬಿಡ್ತು. ಪ್ರಾಥಮಿಕ ಶಿಕ್ಷಣವನ್ನು ರಾವಲ್ಪಿಂಡಿಯಲ್ಲಿ ಮುಗಿಸಿ ಕಾಲೇಜ್ ಶಿಕ್ಷಣನ ಲಾಹೋರಲ್ಲಿ ಮಾಡಿದರು. ಆಗ ಲಾಹೋರಲ್ಲಿ ಭಾರೀ ಪ್ರಮಾಣದ ಪ್ಲೇಗ್ ಬಂತಂತೆ. ಊರಲ್ಲಿ ಯಾರೂ ಇರೋಂಗಿಲ್ಲ, ಎಲ್ಲಿ ಹೋದಿರ್ಬೇಕು ಈ ಹುಡುಗ? ರಾವ್ ಬಹದ್ದೂರ್ ಮೋಹನ್ ಸಿಂಗ್ ಒಬೆರಾಯ್ ಲಾಹೋರ್ ಬಿಟ್ಟು ಶಿಮ್ಲಾಗೆ ಬಂದರು, ತನ್ನ ಭವಿಷ್ಯ ಹರಿಸ್ಬೇಕು ಅಂತ. ಶಿಮ್ಲಾ ಆವಾಗ ಈ ಬ್ರಿಟಿಷ್ ಅಧಿಕಾರಿಗಳಿಗೆ ಬೇಸಿಗೆಯಲ್ಲಿ ವಿಹಾರ ಸ್ಥಳ ಅದು, ಅಲ್ಲೇ ಇರಬೇಕು. ಅದ್ಯಾಕೆ ಆಲ್ ವೈಸ್ರಾಯ್ಸ್ ಎಲ್ಲ ಅಲ್ಲೇ ಇರ್ತಾಯಿದ್ರು. ಈಗ ಅದು ರಾಷ್ಟ್ರಪತಿ ನಿವಾಸ ಅಂತ ಕರೀತಾರೆ ಅಲ್ಲಿ. ಒಬೆರಾಯ್ ಜೇಬಲ್ಲಿ ಒಂದು ಪೈಸಾ ಇಲ್ಲ. ಶಿಮ್ಲಾಕ್ಕೆ ಹೋದರು. ಒಂದು ಯಾವುದೋ ಹೋಟೆಲ್ಲು, ಸೆಸಿಲ್ ಹೋಟೆಲ್ ಅಂತ ಒಂದು ಹೋಟೆಲು. ಆ ಮಾಲೀಕರು ಬೇಡ್ಕೊಂಡ್ರು, ಏನಾದರೂ ಒಂದು ಆಹಾರ ಕೊಡಿ, ಕೆಲಸ ಕೊಡಿ, ನಾನು ಮಾಡ್ತೀನಿ ಅಂದರು. ತಿಂಗಳಿಗೆ ಐವತ್ತು ರೂಪಾಯಿ ಸಂಬಳದ ಮೇಲೆ ಕೆಲಸಕ್ಕೆ ಸೇರಿಕೊಂಡ್ರು. ನೆಲ ಒರೆಸೋದ್ರಿಂದ ಹಿಡಿದು ಟೇಬಲ್ ಒರೆಸೋವರೆಗೂ ಕೆಲಸ ಅವರು. ಪರಿಶ್ರಮ, ಪ್ರಾಮಾಣಿಕತೆ ಮಾಡಿ ಮಾಡಿ ಮಾಲೀಕರ ಮೆಚ್ಚುಗೆಗೆ ಪಾತ್ರ ಆದರು. ಅವ್ರದ್ದೊಂದು ವಿಶೇಷ ಏನಂದರೆ, ಹೇಳಿದ ಕೆಲಸ ಅಷ್ಟೇ ಮಾಡೋದಲ್ಲ, ತಾವೇ ಮುಂದಾಲೋಚನೆಯಿಂದ ಏನೇನು ಮಾಡಿದರೆ ಹೋಟೆಲ್ ಒಳ್ಳೇದಾಗ್ತದೆ ಅಂತ ಮೈ ಮೇಲೆ ಜವಾಬ್ದಾರಿ ತೊಗೊಂಡು ಕೆಲಸ ಮಾಡಿದ್ರಂತೆ. ಆ ಹೊತ್ತಿಗೆ ಇನ್ನೊಬ್ಬ ವ್ಯಕ್ತಿ ಕ್ಲಾರ್ಕ್ ಅನ್ನೋನು ಶಿಮ್ಲಾದಲ್ಲಿ ಒಂದು ಕ್ಲಾರ್ಕ್ ಹೋಟೆಲ್ ಅಂತ ತೆಗೆದ. ಇವನು ಕರ್ಕೊಂಡು ಹೋದ, ಬಾಪ ನನ್ನ ಜೊತೆ ಕೆಲಸ ಮಾಡು ಅಂತ. ಹೋಟೆಲ್ ಕಟ್ಟೋದು, ನಿಭಾಯಿಸೋದು ಎಲ್ಲ ಕೆಲಸವನ್ನು ಸರಿಯಾಗಿ ಮನಸ್ಸಿಟ್ಟು ಕಲ್ತರು ಒಬೆರಾಯ್. ಮುಂದೆ ಕ್ಲಾರ್ಕು ಶಿಮ್ಲಾ ಬಿಟ್ಟು ಬೇರೆ ಕಡೆ ದಿಲ್ಲಿಗೆ ಹೋಗ್ತೀನಿ ಅಂದಾಗ ಹೋಟೆಲ್ ಮಾರಬೇಕು ಅಂದ. ಹೇಗೂ ಮಾರ್ತೀನಿ, ನೀನೇ ತೊಗೊಂಬಿಡಪ್ಪ ಅಂತ ಒಬೆರಾಯ್ ಹೇಳ್ದ. ದುಡ್ಡು ಏನೋ ಮಾಡಿ ಎಷ್ಟಿತ್ತೋ ಕೊಟ್ಟರು. ದುಡ್ಡು ಕಮ್ಮಿ ಬಿತ್ತು. ಇನ್ನ ಗಮನಿಸ್ಬೇಕು ಸ್ನೇಹಿತರೆ, ಹೇಗಿರ್ತದೆ ಜೀವನ ಅಂತ. ಒಬೆರಾಯ್ ಹೆಂಡತಿ ಹೇಳಿದರು, ದುಡ್ಡು ಕಮ್ಮಿ ಬಂತು ಅಂತ ಹೋಟೆಲ್ ಬಿಡಬೇಡಿ, ನಾನು ಕೊಡ್ತೀನಿ ಅಂತ ಕೊರಳಲ್ಲಿ ಹಾಕಿದ ಮಂಗಳಸೂತ್ರ ತೆಗೆದು ಕೊಟ್ಟರು. ಅದನ್ನು ಮಾರಿ ಆ ಹೋಟೆಲ್ ಕೊಂಡ್ಕೊಂಡ್ರಂತೆ. ಆ ನಂತರ ಆ ತಾಯಿ ಕೃಪೆನೋ ಅಥವಾ ತ್ಯಾಗನೋ ಗೊತ್ತಿಲ್ಲ, ಹಿಂತಿರುಗಿ ನೋಡಲಿಲ್ಲ ಒಬೆರಾಯ್. ಕಲ್ಕತ್ತಾದ ಗ್ರ್ಯಾಂಡ್ ಹೋಟೆಲ್ ಕೊಂಡ್ಕೊಂಡ್ರು. ಈಗ ಹಲವಾರು ದೇಶಗಳಲ್ಲಿ ಅತ್ಯುತ್ತಮ ಹೋಟೆಲ್ಗಳನ್ನು ಮಾಡಿದ್ದಾರೆ, ರೆಸಾರ್ಟ್ ನಡೆಸ್ತಾರೆ. ಈಗ ಒಬೆರಾಯ್ ಸಂಸ್ಥೆಯಲ್ಲಿ ಸುಮಾರು ಹನ್ನೆರಡು ಸಾವಿರ ಜನ ಕೆಲಸ ಮಾಡ್ತಾರೆ. ಕೊನೆಗೆ ರಾವ್ ಬಹದ್ದೂರ್ ಮೋಹನ್ ಸಿಂಗ್ ಒಬೆರಾಯ್ ತಮ್ಮ ನೂರ ಮೂರನೇ ವಯಸ್ಸಿಗೆ ನಿಧನರಾದರು. ಜೇಬಿನಲ್ಲಿ ಒಂದು ರೂಪಾಯಿ ಇಲ್ಲದಂಥ ಹುಡುಗ ಈ ಎತ್ತರದ ಮಟ್ಟವನ್ನು ಮುಟ್ಟಿದ್ದು ಅತ್ಯಂತ ಅದ್ಭುತವಾದ ಸುರಮ್ಯವಾದ ಕಥೆ ಅದು. ಒಂದು ಘಟನೆ ಅಂತ ನೆನಪಿದೆ. ಅವ್ರಿಗೆ ನೂರನೇ ವರ್ಷ ಇದ್ದಾಗ ದೆಲ್ಲಿಯಲ್ಲಿ ಒಂದು ಹೋಟೆಲಲ್ಲಿ, ಒಬೆರಾಯ್ ಹೋಟೆಲಲ್ಲೇ ಸಂದರ್ಶನ ಇಟ್ಟಿದ್ರು. ಟೆಲಿವಿಷನ್ ಇಂಟರ್ವ್ಯೂ ಆಗ್ತಾಯಿತ್ತು. ಆ ಹುಡುಗಿ ಕೇಳಿದ್ದು, ಇಂಟರ್ವ್ಯೂ ಮಾಡೋಳು, ಸರ್ ನೀವು ಸಣ್ಣವರಿದ್ದಾಗ ತುಂಬ ಬಡತನ ಇತ್ತು, ಇಷ್ಟೊಂದು ಶ್ರೀಮಂತಿಕೆ ಇದೆ, ದೊಡ್ಡ ಸಾಧನೆ ಆಗಿದೆ, ಪ್ರಪಂಚದ ಎಲ್ಲ ಕಡೆಗೂ ನಿಮ್ಮ ಹೋಟೆಲ್ಗಳಿದ್ದಾವೆ, ಶ್ರೀಮಂತಿಕೆ ಅಂತೂ ಬೇಕಾದಷ್ಟು ಬಂದುಬಿಟ್ಟಿದೆ, ನಿಜವಾಗ್ಲೂ ಹೇಳಿ ನಿಮ್ಮ ಜೀವನದಲ್ಲಿ ಅತ್ಯಂತ ತೃಪ್ತಿ ಸಮಾಧಾನ ಇದ್ದದ್ದು ಯಾವಾಗ, ಬಾಲ್ಯದಲ್ಲೋ ಈಗೋ? ಒಬೆರಾಯ್ ಕೊಟ್ಟ ಉತ್ತರ ಅಸಾಮಾನ್ಯವಾದಂಥ ಉತ್ತರ, ನಮಗೆಲ್ಲ ಅತ್ಯಂತ ಬೋಧಕವಾದಂಥ ಉತ್ತರ. ಆತ ಹೇಳಿದು, ನಾನು ಬಡವನಾಗಿದ್ದಾಗಲೇ ಸಂತೋಷವಾಗಿದ್ದೆ, ಯಾಕಂದರೆ ಬಡತನ ಇದ್ದರೂ ನನ್ನ ಜೊತೆಗೆ ಅತ್ಯಂತ ಪ್ರಿಯಳಾದ ಪತ್ನಿ ಇದ್ಲು, ಮಕ್ಕಳು ಎಲ್ಲರೂ ಜೊತೆಗೆ ಇರ್ತಾ ಇದ್ವಿ. ಅವರ ಪ್ರೇಮದಲ್ಲಿ ಕಷ್ಟ ಗೊತ್ತೇ ಆಗಲಿಲ್ಲ ನನಗೆ. ನನ್ನ ಒಬ್ಬ ಮಗ ಅಪಘಾತದಲ್ಲಿ ತೀರ್ಕೊಂಡ, ಇನ್ನೊಬ್ಬ ಅಸ್ತಮಾ ರೋಗಕ್ಕೆ ಬಲಿಯಾಗಿ ಹೋದ. ನನ್ನ ಹೆಂಡತಿ, ನನ್ನ ಜೀವದ ಆಧಾರವಾಗಿದ್ದಂಥ ಹೆಂಡತಿ ನನ್ನನ್ನು ಬಿಟ್ಟು ಹೋಗಿ ಭಗವಂತನ ಪಾದ ಸೇರ್ಕೊಂಡ್ಬಿಟ್ಲು. ಇನ್ನೊಬ್ಬ ಮಗ ಇದೇ ಕೆಲಸದಲ್ಲಿದ್ದಾನೆ, ಯಾವ್ಯಾವ ದೇಶದಲ್ಲಿ ಸುತ್ತಾಡ್ತಾನೋ, ವರ್ಷಕ್ಕೊಮ್ಮೆ ನೋಡಿದರೆ ಹೆಚ್ಚು. ನಾನು ನಾನು ಏಕಾಂಗಿಯಾಗಿ ಹೋಗಿದ್ದೇನೆ. ಈಗ ಯಾವುದೇ ಹೋಟೆಲಿಗೆ ಹೋದರೆ ಚೇರ್ಮನ್ ಅಂತಾರೆ, ದೊಡ್ಡ ಕೊಠಡಿ ಕೊಡ್ತಾರೆ, ಎಲ್ಲ ಅನುಕೂಲಗಳು ಮಾಡಿಕೊಡ್ತಾರೆ. ಆದರೆ ಪ್ರೀತಿ ನಗು ಅಲ್ಲ, ಅದು ಪ್ಲಾಸ್ಟಿಕ್ ನಗು. ಚೇರ್ಮನ್ ಅಂತ ನಗ್ತಾರೆ. ನನಗೆ ಆತ್ಮೀಯವಾದ ನಗು ನೋಡಿ ಎಷ್ಟೋ ವರ್ಷ ಆದಂಗಾಗಿದೆ, ನಾನು ಬಡತನ ಇದ್ದಾಗಲೇ ಚೆನ್ನಾಗಿದ್ದೆ ಅಂತ. ಭಗವಂತನ ರೀತಿಯೇ ವಿಚಿತ್ರವಾದದ್ದು ಸ್ನೇಹಿತರೆ. ಒಂದನ್ನು ಕೊಡುವಾಗ ಇನ್ನೊಂದನ್ನು ಕಿತ್ಕೋತಾನೆ. ಎಲ್ಲವನ್ನು ಕೊಟ್ಬಿಟ್ರೆ ನಾವೇ ದೇವರಾಗ್ಬಿಡ್ತೀವಲ್ವಾ, ಮರ್ತೇ ಬಿಡ್ತೀವಲ್ವಾ. ಒಬ್ಬರಾಯನ ಮಾತು ನೆನಪಿರಬೇಕು. ಶ್ರೀಮಂತಿಕೆನೇ ಜೀವನದ ಪರಮ ಉದ್ದೇಶ ಅನ್ನುವಾಗ ನೆನೆಸ್ಕೋಬೇಕು. ಆತ ಹೇಳ್ತಾನೆ, ನನ್ನ ಪರಿವಾರದವರ ಪ್ರೀತಿ ಇದ್ದಾಗ ಸಂತೋಷವಾಗಿದ್ದೇ ಹೊರತಾಗಿ ದುಡ್ಡಿದ್ದಾಗ ಆಗಲಿಲ್ಲ ಅನ್ನುವಂಥದ್ದು. ದುಡ್ಡನ್ನೇ ಜೀವನದ ಪರಮ ಗುರಿ ಅಂದವರಿಗೆ ಈ ಮಾತು ಆಗಾಗ ನೆನಪಾಗ್ತಿರ್ಬೇಕು ಅಂತ ಅನ್ಸುತ್ತೆ.
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ. ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು.
Akashvani F M Rainbow. Akashvani F M Rainbow one oh one point three megahertz. Musically yours.